ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಮಾನ್ಯತಾ ಅವರ ಸಾವಿಗೆ ಸಂಬಂಧಪಟ್ಟಂಗೆ ಒಂದೆರಡು ಮಾತು ಮಾತಾಡಬೇಕು. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡ್ಕೊಂಡಿದ್ದಾರೆ. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡ್ಕೊಂಡಿರೋಂತಹ ಹುಡುಗಿಯವ್ರ ತಂದೆ ಅದಕ್ಕೆ ಮೊದಲು ಒಂದು ಮುಸ್ಲಿಂ ಸಮುದಾಯದ ಹೆಣ್ಮಗಳನ್ನ ಲವ್ ಮಾಡಿ ನಿನ್ನ ಜೊತೆ ಬರಬೇಕು, ನಿನ್ನನ್ನು ಮದುವೆ ಮಾಡ್ಕೊಬೇಕು, ಹಂಗೆ ಹಿಂಗೆ ಅಂತೆಲ್ಲ ಪೀಡಿಸಿರ್ತಾನೆ. ಪೀಡಿಸಿದ್ದಾದ್ಮೇಲೆ ಅವರು ಇವನು ವಿಚಾರನೇ ಬೇಡಪ್ಪ ಅಂತ ಹೇಳ್ಬಿಟ್ಟು ಊರೇ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸಿ ಇಂಥ ಒಂದು ಸಂದರ್ಭದಲ್ಲಿ ಇಂಥದ್ದೆಲ್ಲ ನಡೆದಾಗ ಅವ್ರ ಮಗಳು ಒಂದು ದಲಿತ ಸಮುದಾಯದ ಯುವಕನನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದಾಳೆ. ಸಿ ನಿನ್ನ ಮಗಳನ್ನ ಇವತ್ತಲ್ಲ ನಾಳೆ ಯಾರಿಗೋ ಒಬ್ರು ಕೊಟ್ಟು ಮದುವೆ ಮಾಡಲೇಬೇಕು. ಹುಡುಗಿ ಇಷ್ಟಪಟ್ಟಿದ್ದಾಳೆ, ಇಷ್ಟಪಟ್ಟು ಒಂದು ಹುಡುಗನ್ನ ಮದುವೆ ಮಾಡ್ಕೊಂಡಿದ್ದಾಳೆ. ಪ್ರೆಗ್ನೆಂಟ್ ಆಗಿರೋಂಥ ಸಂದರ್ಭದಲ್ಲಿ ಆ ಹೆಣ್ಮಗಳನ್ನ ಅತಿ ಕ್ರೂರವಾಗಿ ಕಡಿದು ಸಾಯಿಸಿದ್ದಾರೆ. ಎಲ್ರಿಗೂ ಗೊತ್ತು, ನಮ್ಮ ಧರ್ಮ ಹಿಂದೂ ಧರ್ಮ. ಎಲ್ಲ ಹಿಂದೂ ಸಂಘಟನೆಗಳು, ಎಲ್ಲ ಹಿಂದೂ ಮುಖಂಡರು, ಲೀಡರ್ಗಳು ಇವರೆಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವಾಯ್ಸ್ ಮಾಡ್ತಾರೆ ಅಂತ ಬಿಟ್ಟು ಅನ್ಕೊಂಡಿದ್ವಿ. ಬಟ್ ಇಲ್ಲಿ ತನಕ ಯಾರು ಮಾಡಿಲ್ಲ. ಎಲ್ಲದನ್ನೂ ನಾವು ಗಮನಿಸ್ತಾ ಇದ್ದೀವಿ. ನಮ್ಮ ದುರಾದೃಷ್ಟ ಏನಂದ್ರೆ, ನಮ್ಮ ಸಮುದಾಯದ ರಾಜಕಾರಣಿಗಳು ಕೂಡ ಮಾತಾಡ್ತಾ ಇಲ್ಲ, ದಲಿತ ಸಮುದಾಯದ ರಾಜಕಾರಣಿಗಳು ಕೂಡ ಮಾತಾಡ್ತಾ ಇಲ್ಲ. ಮಾತಾಡ್ಬಿಟ್ರೆ ನೆಕ್ಸ್ಟು ಬೇರೆ ಸಮುದಾಯದವರು ಇವ್ರು ಓಟ್ ಹಾಕಲ್ಲ. ಸಿ ಇವ್ರು ಕಾಪಾಡಬೇಕಾಗಿರೋದೇ ನಮ್ಮ ಸಮುದಾಯನ. ನಮ್ಮ ರಿಸರ್ವೇಷನ್ ಗೆದ್ದಿರೋಂತಹ ರಾಜಕಾರಣಿಗಳು ಮಾತಾಡಬೇಕಾಗಿರೋದೇ ಇಂಥ ವಿಚಾರಗಳು. ಆ ಹೆಣ್ಮಗಳನ್ನ ಅಷ್ಟು ಹೀನಾಯವಾಗಿ ಸಾಯಿಸಿರೋಂಥ ಸಂದರ್ಭದಲ್ಲಿ ಆಮೇಲೆ ಒಂದಷ್ಟು ವಿಚಾರಗಳು ನಾವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ನೋಡ್ತೀವಿ. ಅಂದರೆ ಸ್ಟೇಟ್ಮೆಂಟ್ ಮಾಡಿಸ್ಬೇಕಪ್ಪ, ಅವರು ಎಲ್ಲಾದರೂ ಮದುವೆ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಸ್ಟೇಟ್ಮೆಂಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಕರೆಸ್ತಾರೆ. ಪೊಲೀಸ್ ಸ್ಟೇಷನಲ್ಲೇ ಅಟ್ಯಾಕ್ ಮಾಡ್ತಾರೆ. ಘಟನೆಗಳು ಪೊಲೀಸ್ನವ್ರ ಮುಂದೆನೇ ನಡೀತೈತೆ. ಆಮೇಲೆ ಪೊಲೀಸ್ನವರೇ ಮಾಡ್ತಾರೆ ಕೆಲವೊಂದು, ನಾವೇ ನೋಡಿದ್ದೀವಿ. ಪೊಲೀಸ್ನವರೇ ಅವ್ರ ಜೊತೆ ಎಲ್ಲ ಕೈ ಜೋಡಿಸ್ಕೊಂಡು ಏನೇನು ಬೇರೆ ಥರ ಮಾಡೋದು ಇಂಥದ್ದೆಲ್ಲ ಪೊಲೀಸ್ನವರೇ ಮಾಡಿದ್ದಾರೆ. ಇದನ್ನ ನಾವು ನೋಡಿದ್ದೀವಿ. ನಾನು ಮುಖ್ಯವಾಗಿ ಹೇಳೋಂಥದ್ದೇನೆಂದರೆ, ಮಾನ್ಯತೆ ವಿಚಾರವಾಗಿ ಈ ಸೀನಿಯರ್ ಲೀಡರ್ಗಳು ಯಾರಿದ್ದಾರೆ, ಮತ್ತು ಈ ರಾಜಕಾರಣಿಗಳು ಯಾರಿದ್ದಾರೆ, ಹಿರಿಯರು ಯಾರಿದ್ದಾರೆ, ಇವ್ರ ಬಗ್ಗೆ ನಮ್ಗೆ ಅದರಲ್ಲಿ ಅವಶ್ಯಕತೆ ಇಲ್ಲ. ನಾನು ಕರ್ನಾಟಕ ರಾಜ್ಯದಲ್ಲಿರೋಂತಹ ಪ್ರತಿ ಸಮುದಾಯದ ಜನತೆಗೆ ನಾನು ಮನವಿ ಮಾಡ್ತಾ ಇರೋಂಥದ್ದೇನೆಂದರೆ, ನಿಮ್ಮಲ್ಲಿ ಮಾನವೀಯತೆ ಮೌಲ್ಯಗಳು ಉಳ್ಕೊಂಡಿದೆ. ಯಾಕಂದರೆ ಭಾರತ ದೇಶದ ಜನ ಆಗಿರೋದ್ರಿಂದ ನಿಮ್ಮಲ್ಲಿ ಒಂದಷ್ಟು ಮಾನವೀಯತೆಯ ಮೌಲ್ಯಗಳು ಉಳ್ಕೊಂಡಿದೆ. ನೀವೆಲ್ಲ ಸೇರಿ ಜಿಲ್ಲೆ ಬಂದ್ ಮಾಡಬೇಕು. ಇಂಥ ಘಟನೆಗಳು ನಡೆದಿರೋಂತಹ ವ್ಯಕ್ತಿಗೆ ಆಂಧ್ರದಲ್ಲಿ ಯಾವ ಥರ ಎನ್ಕೌಂಟ್ರ್ ಮಾಡಿ ಸಾಯಿಸಿದ್ರು, ಆ ಥರ ಇಂಥ ವ್ಯಕ್ತಿಗಳನ್ನ ಯಾಕೆ ಸಾಯಿಸಲ್ಲ, ಇಂಥ ಭೂತಗಳನ್ನ ಯಾಕೆ ಸಾಯಿಸಲ್ಲ? ಆ ವ್ಯಕ್ತಿನ ಎನ್ಕೌಂಟ್ರ್ ಮಾಡಿ ಸಾಯಿಸಬೇಕು. ಮತ್ತು ಆ ಹುಡುಗ ಯಾರಿದ್ದಾರೆ, ಆ ಹುಡುಗನಿಗೆ ಸೂಕ್ತ ಭದ್ರತೆ ಕೊಡಬೇಕು. ಯಾಕಂದರೆ ಅವರು ಹೆಂಡ್ತಿನ ಸಾಯಿಸಿರೋರು ಇವಾಗ ಅವ್ನು ಸಾಯಿಸಲ್ಲ ಅಂತ ಹೇಳ್ಬಿಟ್ಟು ಏನು ಗ್ಯಾರಂಟಿ? ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅತಿ ಶೀಘ್ರದಲ್ಲಿ ಜಿಲ್ಲೆ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸಮಾನತಾವಾದಿಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. Thank you so much. Jai Bhim.